ನಮಸ್ಕಾರ ಸ್ನೇಹಿತರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಇವತ್ತಿನ ಈ ವಿಡಿಯೋಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಬಹಳ ದಿನಗಳಿಂದ ನಮ್ಮ ವೀಕ್ಷಕರಿಂದ ವಿಡಿಯೋದ ಕೆಳಗೆ ಕಮೆಂಟ್ ಮಾಡಲಾಗುತ್ತಿತ್ತು. ಹದಿನೆಂಟನೇ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಂದ ಹದಿನೇಳನೇ ಕಂತಿನ ಹಣ ಜಮಾವಾಗಿದೆ. ಇದೀಗ ಹದಿನೆಂಟನೇ ಇನ್ಸ್ಟಾಲ್ಮೆಂಟ್ನ ಟೈಮ್ ಪೀರಿಯಡ್ ಶುರುವಾಗಿದೆ. ಈ ಒಂದು ಕಂತಿನ ಹಣ ಲಾಭಾರ್ಥಿಗಳ ಖಾತೆಗೆ ಯಾವ ತಿಂಗಳಿನಲ್ಲಿ ಜಮಾವಾಗಲಿದೆ, ಯಾವ ದಿನಾಂಕ ಜಮಾವಾಗಲಿದೆ, ರೈತರಿಗೆ ಹಣ ಸಿಗಲಿದೆಯೇ, ಭಾರತ ಸರ್ಕಾರದಿಂದ ರೈತರಿಗೆ ಈ ಯೋಜನೆಯಡಿ ಹೆಚ್ಚಿನ ಹಣ ಸಿಗಲಿದೆಯೇ? ಸ್ನೇಹಿತರೆ, ಈ ಎಲ್ಲ ವಿಷಯಗಳ ಬಗ್ಗೆ ಸತ್ಯ ಏನಿದೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಲಿದ್ದೇವೆ. ಹಾಗಾಗಿ ಈ ವಿಡಿಯೋಗೆ ನೀವು ಈಗಲೇ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋವನ್ನು ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದು ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ನೀವು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಅಫಿಷಿಯಲ್ ವೆಬ್ಸೈಟ್ ಅನ್ನ ಓಪನ್ ಮಾಡಿ ನೋಡಿದರೆ ಅಲ್ಲಿ ನಿಮಗೆ ಹದಿನೇಳನೇ ಕಂತಿನ ಹಣ ಎಷ್ಟು ಜನರಿಗೆ ಜಮಾವಾಗಿದೆ, ಎಲ್ಲಿಂದ ಜಮಾ ಮಾಡಲಾಗಿದೆ ಎಂಬುದರ ಡೀಟೇಲ್ಸ್ ನೋಡಲು ನಿಮಗೆ ಸಿಗಲಿದೆ. ಎಷ್ಟು ರೈತರಿಗೆ ಹಣ ಸಿಕ್ಕಿದೆ, ಎಷ್ಟು ಮೊತ್ತ ಹಣ ಬಿಡುಗಡೆ ಮಾಡಲಾಗಿದೆ, ಇದೆಲ್ಲದರ ಮಾಹಿತಿಯನ್ನ ನೀವು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಅಧಿಕೃತ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಇದೀಗ ನಾವು ನಿಮಗೆ ಹದಿನೆಂಟನೇ ಕಂತಿನ ಹಣದ ಟೈಮ್ ಪೀರಿಯಡ್ ಏನಿದೆ ಎಂಬುದರ ಬಗ್ಗೆ ತಿಳಿಸಲಿದ್ದೇವೆ. ಏನು ಹದಿನೆಂಟನೇ ಕಂತಿನ ಹಣ ರೈತರ ಖಾತೆಗೆ ಜಮಾವಾಗಬೇಕಿದೆ, ಅದು ಯಾವ ಟೈಮ್ ಪೀರಿಯಡ್ನ ಒಳಗೆ ಜಮಾ ಆಗಲಿದೆ, ಡೇಟ್ ಯಾವಾಗಿರಲಿದೆ ಎಂಬುದರ ಬಗ್ಗೆ ತಿಳಿಯೋಣ. ಮೊದಲಿಗೆ ಟೈಮ್ ಪೀರಿಯಡ್ನ ಬಗ್ಗೆ ನೋಡುವುದಾದರೆ, ಇದೀಗ ರೈತರಿಗೆ ಹದಿನೇಳನೇ ಕಂತಿನ ಹಣ ಜಮಾ ಆಗಿದೆ. ಈ ಕಂತು ಏಪ್ರಿಲ್ನಿಂದ ಜುಲೈ ತಿಂಗಳ ನಡುವೆ ನೀಡುವಂತದ್ದಾಗಿತ್ತು. ಇದರ ಅನುಸಾರ ಒಂದು ತಿಂಗಳ ಮೊದಲೇ ಜೂನ್ ಹದಿನೆಂಟನೇ ತಾರೀಕಿನಂದು ಹದಿನೇಳನೇ ಕಂತಿನ ಹಣವನ್ನು ಜಮಾ ಮಾಡಲಾಗಿದೆ. ಇದಾದ ಬಳಿಕ ಮುಂದಿನ ಕಂತಿನ ಹಣ ಅಂದರೆ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಮಾಡುವ ಅವಧಿಯಲ್ಲಿ ಸ್ವಲ್ಪ ಬೇಗನೆ ಅಥವಾ ಸ್ವಲ್ಪ ತಡವಾಗಿ ಬಿಡುಗಡೆ ಮಾಡುವ ಸಾಧ್ಯತೆ ಇರುತ್ತದೆ. ಕೆಲವು ಕಂತಿನ ಹಣವು ಟೈಮ್ ಪೀರಿಯಡ್ ಪ್ರಾರಂಭವಾದ ಕೂಡಲೇ ಸಿಕ್ಕಿದ್ದರೆ, ಇನ್ನು ಕೆಲ ಕಂತಿನ ಹಣವು ಟೈಮ್ ಪೀರಿಯಡ್ ಮುಗಿದ ಕೊನೆಯ ಅವಧಿಯಲ್ಲಿ ಅಥವಾ ಕೊನೆಯ ತಿಂಗಳಿನಲ್ಲಿ ಸಿಕ್ಕಿರುತ್ತದೆ. ಹೀಗಾಗಿ ಟೈಮ್ ಪೀರಿಯಡ್ನಲ್ಲಿ ಹಣ ಬೇಗನೆ ಬಿಡುಗಡೆಯಾಗಬಹುದು ಅಥವಾ ಲೇಟ್ ಆಗಿ ಬಿಡುಗಡೆ ಆಗಬಹುದು. ಆದರೆ ಇದೀಗ ಹದಿನೆಂಟನೇ ಕಂತಿನ ಹಣ ಬಿಡುಗಡೆಯಾಗುವ ಅವಧಿಯ ಬಗ್ಗೆ ನೋಡುವುದಾದರೆ, ಈ ಒಂದು ಕಂತಿನ ಹಣ ಆಗಸ್ಟ್ನಿಂದ ನವೆಂಬರ್ ತಿಂಗಳ ನಡುವೆ ಬಿಡುಗಡೆಯಾಗುವಂತದ್ದಾಗಿದೆ. ಈ ತಿಂಗಳಿನಲ್ಲಿ ಯಾವುದೇ ದಿನಾಂಕದಂದು ಹದಿನೆಂಟನೇ ಕಂತಿನ ಹಣ ಬಿಡುಗಡೆಯಾಗಬಹುದು. ಈ ಒಂದು ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಯಾವಾಗ ಬೇಕಾದರೂ ಆಗಬಹುದು. ಮೊದಲಿಗೆ ರೈತರ ಡೀಟೇಲ್ಸ್ ರಾಜ್ಯ ಸರ್ಕಾರದಿಂದ ವೆರಿಫೈ ಆಗಬೇಕು. ಇದಾದ ಬಳಿಕ ರೈತರ ಖಾತೆಗೆ ಹಣ ವರ್ಗಾವಣೆ ಆಗಲಿದೆ. ಕಳೆದ ವರ್ಷ ಈ ಅವಧಿಯ ಕಂತಿನ ಹಣವನ್ನು ಅಕ್ಟೋಬರ್ ತಿಂಗಳಿನಲ್ಲಿ ಬಿಡುಗಡೆ ಮಾಡಿದ್ದರು. ಹದಿನೇಳನೇ ತಾರೀಕು ಅಕ್ಟೋಬರ್ ತಿಂಗಳಿನಲ್ಲಿ ಈ ಹಣವನ್ನು ಬಿಡುಗಡೆ ಮಾಡಲಾಗಿತ್ತು. ದುರ್ಗಾ ಪೂಜೆಗೂ ಮುನ್ನ ಈ ಅವಧಿಯ ಹಣವನ್ನು ಬಿಡುಗಡೆ ಮಾಡಲಾಗಿತ್ತು. ಇದೇ ಭರವಸೆ ನಮಗೆ. ಈ ಬಾರಿಯೂ ಈ ಅವಧಿಯ ಕಂತಿನ ಹಣವು ಬೇಗನೆ ಸಿಗಬಹುದಾಗಿದೆ. ಈ ಬಾರಿಯ ಹದಿನೆಂಟನೇ ಕಂತಿನ ಹಣವನ್ನು ಅಕ್ಟೋಬರ್ ತಿಂಗಳಿನಲ್ಲಿ ಜಮಾ ಮಾಡಬಹುದು ಎಂದು ಹೇಳಬಹುದಾಗಿದೆ. ಅಕ್ಟೋಬರ್ ತಿಂಗಳಿನ ಒಂದನೇ ತಾರೀಕಿನಿಂದ ಹದಿನೆಂಟನೇ ತಾರೀಕಿನ ಒಳಗಾಗಿ ಹದಿನೆಂಟನೇ ಕಂತಿನ ಹಣ ರೈತರ ಖಾತೆಗೆ ಬಿಡುಗಡೆಯಾಗಬಹುದಾಗಿದೆ. ಈ ಬಾರಿ ಹದಿನೆಂಟನೇ ಕಂತಿನ ಹಣ ಹೆಚ್ಚಿಗೆ ಸಿಗುವ ಸಾಧ್ಯತೆಯೂ ಕೂಡ ಇದೆ. ಅನೇಕ ರಾಜ್ಯಗಳು ಈಗಾಗಲೇ ಹಣ ಹೆಚ್ಚಿಸುವ ನಿರ್ಣಯವನ್ನ ಕೈಗೊಂಡಿವೆ. ಹೀಗಾಗಿ ಹದಿನೆಂಟನೇ ಕಂತಿನ ಹಣ ಹೆಚ್ಚಿಗೆ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲ ರೈತ ಬಾಂಧವರಿಗೂ ತಲುಪುವವರೆಗೂ ತಪ್ಪದೇ ಶೇರ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.